Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಡೈಲಿ ವ್ಲಾಗ್ ಏನು ಮಾಡ್ತಾ ಇಲ್ಲ. ಇವತ್ತು ಫೋಟೋಶೂಟ್ ಇದೆ ಪಾಪುದು. 6 ಮಂತಿಂದು ಫೋಟೋಶೂಟ್ ತೆಗ್ದಿರಲಿಲ್ಲ ಪಾಪುದು. ಫೈನಲ್ ಆಗಿ ಕ್ರಿಸ್ಮಸ್ಸು ಆ ಥರ ನಾನು ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ಗೂ ಸಹಿತ ವಿಡಿಯೋ ಅಪ್ಲೋಡ್ ಮಾಡಬೇಕು, ಯೂಟ್ಯೂಬ್ಗೂ ವಿಡಿಯೋ ಅಪ್ಲೋಡ್ ಮಾಡಬೇಕು, ಎರಡೂ ಕಡೆನೂ ಮಾಡಬೇಕಾಗುತ್ತೆ. ಈ ಕಡೆ ಇಟ್ಕೊಂಡು ಮತ್ತು ಈ ಕಡೆ ಇಟ್ಕೊಂಡು ಎಲ್ಲ ಕಡೆ ಮಾಡಬೇಕಾಗುತ್ತೆ. ನನ್ನ ತಮ್ಮನ ಬಂದಿದ್ದೀನಿ, ಅವನು ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾನೆ, ಸ್ವಲ್ಪ ಕಲೆಕ್ಷನ್ ಮಾಡ್ಕೊಂಬರೋದಕ್ಕೆ ಹೋಗಿದ್ದಾನೆ. ಅವ್ನು ಬಂದಿದ ತಕ್ಷಣ ಸ್ವಲ್ಪ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಡೋರ ಮಲ್ಕೊಂಡಿದ್ದಾಳೆ, ಅವಳು ಮಲ್ಕೊಂಡು ಎದೊಳೋ ಅಷ್ಟೊತ್ತಿಗೆ ನಾವು ಹೊರಗಡೆ ಎಲ್ಲ ಸ್ವಲ್ಪ ಇದು ಮಾಡ್ಕೊಳ್ತೀನಿ. ಈ ಸರಿ ಸ್ಪೆಷಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಳಗಡೆ ಯಾವಾಗಲೂ ಎನಿ ಟೈಮ್ ಒಳಗಡೆ ಮಾಡ್ತಾ ಇದ್ದೆ ಅಲ್ವಾ, ಈ ಸರಿ ಸ್ವಲ್ಪ ಔಟ್ಸೈಡ್ ಮಾಡೋಣ, ಔಟ್ಸೈಡ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ಅರ್ಜೆಂಟಲ್ಲಿ ಏನೇನೋ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಮತ್ತು ಕ್ರಿಸ್ಮಸ್ ಟ್ರೀನ ನಾನೇ ರೆಡಿ ಮಾಡಿದ್ದೀನಿ, ಅದೆಲ್ಲ ಐತೆ ಏನೋ ಗೊತ್ತಿಲ್ಲ. ಆಮೇಲೆ ನಿಮಗೆ ವಿಡಿಯೋದಲ್ಲಿ ತೋರ್ತಾ ಹೋಗ್ತೀನಿ. ಕ್ರಿಸ್ಮಸ್ ಟ್ರೀ ಮೇಲೆ ಎತ್ಬಿಟ್ಟಿದ್ದೀನಿ, ನಾನೇ ಮಾಡಿದ್ದು ನೈಟು. ಅದು ವಿಡಿಯೋನು ಸಹಿತ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ನಾನು ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಒಂದು ನಿಮಿಷದಷ್ಟು ವಿಡಿಯೋ ಹಾಕ್ತೀನಿ. ಪೇಪರಲ್ಲಿ ಕಟಿಂಗ್ ಮಾಡಿ ಗಿಫ್ಟ್ ಕವರಲ್ಲಿ ನಾನು ಮಾಡಿದ್ದೆ, ಚೆನ್ನಾಗಿ ಬಂದಿದೆ ಮಾತ್ರ. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ನನಗೆ ಅಷ್ಟೊಂದು ಕಟಿಂಗ್ಸ್ ಎಲ್ಲ ಬರೋದಿಲ್ಲ. ಹೇಗೋ ಫೈನಲಾಗಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ಫೋಟೋಶೂಟ್ ಯಾವ ರೀತಿಯಾಗಿ ಬರುತ್ತೆ ಏನೋ ಅಂತ ನೋಡೋಣ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಡೋರಾ ಮೋಸ್ಟ್ಲಿ ಕ್ಯೂಟಾಗಿ ಕಾಣ್ತಿರ್ಬೋದು. ನಾನು ಸರಿ ತಂದಿದ ತಕ್ಷಣವೇ ಮೀಶೋಯಿಂದ ಆಲ್ರೆಡಿ ನಾನು ಬಟ್ಟೆ ತೊಗೊಂಬಂದಿದ್ದೀನಿ. ಎಲ್ಲಿ ತೊಗೊಂಬಂದಿದ್ರಿ ಏನು ಅಂತ ಆಲ್ರೆಡಿ ಕೇಳ್ತಾ ಇರ್ತೀರ. ನಾನು ಬಂದ್ಬಿಟ್ಟು ಮೀಶೋದಲ್ಲೇ ತೊಗೊಂಬಂದಿದ್ದು. 243 ರುಪೀಸ್ ಏನೋ ಕೊಟ್ಟಿದ್ದೀನಿ. ಚೆನ್ನಾಗಿದೆ, ತುಂಬ ವರ್ತ್ ಅಂತ ಅನ್ನಿಸ್ತು. ಶರ್ಟು ಮತ್ತು ಇದು ಅದೆಲ್ಲ ಇದೆ. ಆಮೇಲೆ ನಿಮಗೆ ಫುಲ್ಲು ತೋರ್ತೀನಿ ಫುಲ್ ಡೀಟೇಲಾಗೆ. ಬಲೂನ್ಸ್ ಎಲ್ಲ ಕೊಟ್ಟಿದ್ದಾರೆ, ಬಲೂನ್ಸ್ ಅಂದರೆ ಒಂದು 4-5 ಕೊಟ್ಟಿದ್ದಾರೆ. ಬನ್ನಿ ಇವಾಗ ಹೇಗೆ ಫೋಟೋಶೂಟ್ ಆಗುತ್ತೆ ಏನು ಅಂತ ನೋಡಬೇಕು. ಮತ್ತು ನಮ್ಮ ಡೋರಾ ಯಾವ ರೀತಿಯಾಗಿ ಮೇನ್ ಸಪೋರ್ಟ್ ಮಾಡ್ತಾಳೆ ಅಂತ ಅದೊಂದೇ ಸಪೋರ್ಟ್ ಮಾಡ್ತಾಳೆ. ಯಾಕೆ ಅಂತಂದರೆ ಇವಾಗ ಮಲ್ಕೊಂಡ್ಬಿಟ್ಟಿದ್ದಾಳೆ ಅಲ್ವಾ, ಆಮೇಲೆ ಅವಳಿಗೆ ನಿದ್ದೆ ಮಾಡೋ ಟೈಮಲ್ಲಿ ಫೋಟೋಶೂಟ್ ಮಾಡೋ ಹಾಗಿಲ್ಲ, ಸಪೋರ್ಟ್ ಕೊಡೋದಿಲ್ಲ. ಇವಾಗ ಆರಾಮ್ಸೆಗೆ ಮಲಗಿಸಿದೀವಿ. ಹೊರಗಡೆ ಹೋಗಿ ನಾವು ಫೋಟೋಶೂಟ್ಗೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆರಾಮಾಗಿ ಎದ್ದಿರ್ತಾಳ. ಸ್ವಲ್ಪ ಫೀಡಿಂಗ್ ಮಾಡಿಸಿ ಇದು ಮಾಡಬೇಕು. ಮತ್ತು ಪಾಪಗೆ ಫುಡ್ ರೊಟೀನ್ ಒಂದೇ ಥರ ತೋರಿಸ್ತಾ ಇದ್ದೀರಾ, ರಾಗಿ ಸೆಡ್ದು ಬೇರೆ ಥರ ತೋರಿಸಿ ಅಂತೆಲ್ಲ ಸಹಿತ ಹೇಳ್ತಾ ಇದ್ರಿ. ಇನ್ನು ಮುಂದಿನ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ ನಾನು ನಮ್ಮ ಪಾಪಗೆ ಏನೇನು ಯಾವ್ಯಾವ ರೀತಿ ಯಾವ್ಯಾವ ಟೈಮಿಗೆ ಎಷ್ಟು ಟೈಮಿಗೆ ಫುಡ್ಡನ್ನು ತಿನ್ನಿಸ್ತೀನಿ ಅಂತ ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕ್ಕೊಳ್ತಾ ಹೋಗ್ತೀನಿ. ಮತ್ತು ಫುಲ್ಲು ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಿಸ್ತಾ ಬರ್ತಾ ಇದ್ದೀನಿ. ನಮ್ಮ ಡೋರಾಗೆ ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತೀನಿ ನೋಡಿ, ಅದೇ ರೀತಿಯಾಗಿ ನಿಮಗೆ ವಿಡಿಯೋ ಶೂಟ್ ಮಾಡಿಬಿಟ್ಟು ಹಾಕ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಇವಾಗ ಫೋಟೋ ಶೂಟ್ ಮಾಡೋಣ.
ಇವಾಗ ಬನ್ನಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಕ್ರಿಸ್ಮಸ್ ಟ್ರೀನ ಯಾವ ರೀತಿಯಾಗಿ ಮಾಡಿಕೊಂಡೆ ಅಂತ ಹೇಳ್ತೀನಿ. ಬೇಗನೆ ಈಸಿಯಾಗಿ ಮಾಡ್ಕೋಬೋದು. ಈ ಥರದ್ದು ಗಿಫ್ಟ್ ಕವರ್ ತರಿಸಿದ್ದೀನಿ, ನೀವು ಬೇಕಾದ್ರೆ ಕಲರ್ ಶೀಟನ್ನು ತಂದ್ಕೋಬೋದು. ಕಲರ್ ಶೀಟಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, ಕಾಟನ್ ಬರುತ್ತೆ ನೋಡಿ ಪೇಪರ್ ಇದರಲ್ಲಿ. ಈ ಥರ ಒಂದು ಸಾಗರ ಹತ್ರನೇ ಒಂದು ಇದು ಇಸ್ಕೊಂಡಿದ್ದೆ, ಒಂದು ಶೀಟ್ ಇಸ್ಕೊಂಡಿದ್ದೆ ಡ್ರಾಯಿಂಗ್ ಬಿಡಿಸೋದನ್ನು. ಅದನ್ನು ರೌಂಡ್ ಶೇಪ್ ಮಾಡಿಬಿಟ್ಟು ಕಡಲೆಪುರಿಗೆ ರೌಂಡ್ ಶೇಪ್ ಮಾಡ್ತೀವಿ ನೋಡಿ, ಅದೇ ಥರ ಮಾಡಿಬಿಟ್ಟು ಹಿಂದಗಡೆ ಎಲ್ಲ ಗಮ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಟ್ರೀ ಥರ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ನಾನೇ ಓನಾಗಿ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಮತ್ತು ಅದನ್ನು ಗ್ರೀನ್ ಕಲರ್ ಟ್ರೀ ಇರುತ್ತೆ ಅಲ್ವಾ, ಗ್ರೀನ್ ಕಲರ್ ಅದು ಗಿಫ್ಟ್ ಕವರ್ ತೊಗೊಂಬಿಟ್ಟು ಮಧ್ಯೆ ಸ್ವಲ್ಪ ಗಮ್ ಹಾಕಿ ಕೆಳಗಡೆ ಚಿಕ್ಕ ಚಿಕ್ಕದಾಗಿ ಆದಷ್ಟು ಇದು ಸ್ವಲ್ಪ ಇನ್ನೂ ದೊಡ್ಡದಾಯಿತು, ಆದಷ್ಟು ಚಿಕ್ಕ ಚಿಕ್ಕದಾಗಿ ಉದ್ದಗೆ ಇನ್ನೂ ಸ್ವಲ್ಪ ಉದ್ದಗೆ ಕಟ್ ಮಾಡ್ಕೊಂಡು ಸುತ್ತ ಈ ರೀತಿಯಾಗಿ ಅಂಟಿಸ್ತಾ ಬಂದೆ ನೋಡಿ. ಈ ಥರ ನಾನು ಯಾವ ರೀತಿಯಾಗಿ ಮಾಡ್ತೀನಿ ನೋಡಿ, ಅದೇ ರೀತಿ ನೋಡ್ಕೊತಾ ಮಾಡಿ. ಬೇಗನೆ ಟ್ರೀ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ದುಡ್ಡು ಕೊಡೋ ಬದಲು ಮನೇಲಿ ಪುಟಾಣಿ ಮಕ್ಕಳದ್ದು ಫೋಟೋಶೂಟ್ ತೆಗಿಬೇಕು ಅಂತಂದರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಮಧ್ಯೆ ಮಧ್ಯೆ ಕಲರ್ ಪೇಪರ್ಗೆ ರೌಂಡ್ ಶೇಪ್ ಮಾಡಿಬಿಟ್ಟು ಕಲರನ್ನು ಇದು ಸ್ಕೆಚ್ಚನ್ನು ಮಾಡಿಬಿಟ್ಟು ಇದು ಮಾಡಿದ್ದೀನಿ. ಬನ್ನಿ ಇವಾಗ ಅವತ್ತು ಮಾರ್ನಿಂಗು ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಈವ್ನಿಂಗು ಅವತ್ತಿನ ದಿನ ಬಿಟ್ಟು ನೆಕ್ಸ್ಟ್ ಡೇ ನಾನು ಇದು ಮಾಡಿ ಶೂಟಿಂಗ್ ಮಾಡ್ತಾಯಿದ್ದೀನಿ. ಫೋಟೋಶೂಟ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಮೂಲಿ ಎಲ್ಲ ಚಾಪೆ ಹಾಸ್ಕೊಂಡೆ ಕೆಳಗಡೆ ಒಂದು ಪ್ಲೈನು ಬಟ್ಟೆನ ನಿಮಗೆ ಯಾವುದು ಸೂಟ್ ಆಗುತ್ತೆ ಫೋಟೋಶೂಟ್ಗೆ ಅದನ್ನು ಹಾಕ್ಕೊಳ್ಳಿ. ಈ ಸೈಡ್ ನಾನು ಬರೀ ಬ್ರೌನ್ ಕಲರು ಫೋಟೋಶೂಟ್ಗೆ ಯಾವಾಗಲೂ ಹಾಕ್ತಾಯಿದ್ದೆ ಅಂತ ಸ್ವಲ್ಪ ಚೇಂಜ್ ಮಾಡ್ತಾಯಿದ್ದೀನಿ. ವೈಟ್ ಕಲರ್ ಸ್ವಲ್ಪ ಅವಳ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ವೈಟ್ ಕಲರ್ ಪಂಚೆನ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಫಸ್ಟ್ ಟೈಮ್ ಹೊರಗಡೆ ಫೋಟೋಶೂಟ್ ಮಾಡ್ತಾ ಇರೋದು. ಇಶಿಕಾಗಿ ಬಂದ್ಬಿಟ್ಟು ಯಾವಾಗಲೂ ಹೊರಗಡೆ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿ ಬೆಳಕು ಬರುತ್ತೆ ಅಂತ. ನಮ್ಮ ಡೋರದು ಈ ಸರಿ ತುಂಬ ಗಾಳಿ ಬರುತ್ತೆ, ಅದಕ್ಕೆ ನಾನು ಯಾವತ್ತೂ ಹೊರಗಡೆ ಮಾಡಿಲ್ಲ. ಫಸ್ಟ್ ಟೈಮ್ ಹೊರಗಡೆ ಮಾಡ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಚಳಿ ಕಡಿಮೆ ಇದೆ, ಮತ್ತು ಆ ಬಿಲ್ಡಿಂಗ್ ಕಟ್ತಾ ಇದ್ದರೆ ಗಾಳಿ ಅಷ್ಟೊಂದು ಬರೋದಿಲ್ಲ. ಅದು ಸ್ವಲ್ಪ ಬೆಳಕು ಚೆನ್ನಾಗಿ ಬೀಳುತ್ತೆ. ಕ್ರಿಸ್ಮಸ್ ಡೇ ಹೊರಗಡೆ ಮಾಡಿದರೆ ಫೋಟೋಶೂಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಫ್ಟಾಗಿರೋ ಬೆಡ್ಶೀಟನ್ನು ರೌಂಡ್ ಶೇಪ್ ಮಾಡಿಬಿಟ್ಟು ಅದು ಮಗು ಕುತ್ಕೊಳ್ಳೋಂಗೆ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಮಲಗಿಸು ಸಹಿತ ಮಾಡ್ಬೋದು. ಯಾವಾಗಲೂ ಮಲಗಿಸ್ ಮಾಡ್ತಾಯಿದ್ದೆ ಅಂತ ಸ್ವಲ್ಪ ಕುತ್ಕೊಳ್ಳೋ ಟೈಪಲ್ಲಿ ಮಾಡೋಣ ಅಂತ ಕುತ್ಕೊಳ್ಳೋ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಕ್ರಿಸ್ಮಸ್ ಟ್ರೀ ಮಾಡಿದ್ದೆ ಅಲ್ವಾ, ಕೆಳಗಡೆ ಏನೇನೋ ಇಟ್ಟೆ, ಅದು ಇನ್ನೂ ಮಾಡಬೇಕಿತ್ತು, ಅರ್ಜೆಂಟಿಗಾಗಲಿಲ್ಲ. ಮತ್ತು ಗ್ರೀನ್ ಕಲರ್ ಪೇಪರಲ್ಲಿ ಕಟ್ ಮಾಡಿ ಈ ರೀತಿಯಾಗಿ ನೋಡಿ ಅಂಟಿಸ್ತಾ ಇದ್ದೀನಿ. ಬರೀ ಹಿಂದಗಡೆ ಪ್ಲೈನ್ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಇನ್ನೂ ಒಂದು ರೆಡ್ ಕಲರ್ ಶೀಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿಯಾಗಿ ಬರುತ್ತೆ ನೋಡಿ, ಅದೇ ರೀತಿಯಾಗಿ ನೀವು ಇದನ್ನು ಮಾಡ್ಕೊಳ್ಳಿ. ಸ್ವಲ್ಪ ಫೋಟೋಶೂಟ್ ಮಾಡೋದಕ್ಕೆ ಸ್ವಲ್ಪ ಐಡಿಯಾ ಉಪಯೋಗಿಸಿ ನನಗಿನ್ನ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದು. ನಮ್ಮ ಡೋರಾ ಇವತ್ತು ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ ಫ್ರೆಂಡ್ಸ್. ಇವತ್ತು ಫೋಟೋಶೂಟಿಗೆ ಮಲ್ಕೊಂಡಿದ್ದಾಳೆ, ಮಲ್ಕೊಂಡು ಎದ್ದಿದ್ದಾಳೆ. ಆಲ್ರೆಡಿ ಸ್ಟಾರ್ಟಿಂಗ್ ಎದ್ಬಿಟ್ಟಿದ್ಲು, ಚೆನ್ನಾಗಿ ಮಲ್ಕೊಂಡಿದ್ಲು. ಆದರೆ ಚೆನ್ನಾಗಿ ಸಪೋರ್ಟ್ ಮಾಡಿದರೆ ಸಾಕು, ಹೊರಗಡೆ ಬೆಳಕು ಬರುತ್ತೆ ಅಲ್ವಾ, ಫೋಟೋಶೂಟ್ ಎಲ್ಲ ನೀಟಾಗಿ ತೆಕ್ಕೋಬೋದು ಅಂತ ಇಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೇಲಗಡೆ ಒಂದು ವೇಲ್ ಹಾಕಿದ್ದೀನಿ. ನೀವು ಬೇಕಾದ್ರೆ ಯಾವುದು ಒಂದು ರೆಡ್ ಕಲರ್ ಶಾಲ್ ಬೇಕಾದ್ರೂ ಹಾಕ್ಬೋದು. ಯಾವ ರೀತಿಯಾಗಿ ನಿಮಗೆ ಇಷ್ಟ ಆಗುತ್ತೋ ಅದೇ ರೀತಿ ಮಾಡ್ಕೊಳ್ಬೋದು. ನನ್ನ ಹತ್ರ ಐಡಿಯಾ ಇಲ್ಲ ಅಂತಂದರೆ ನನ್ನ ವೀಡಿಯೋಸನ್ನು ಸಹಿತ ನೋಡಿ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಸೂಟ್ ಆಗುತ್ತೆ. ಮಲಗ್ಸೋದಾದರೆ ಒಂಚೂರು ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡ್ಬೋದು. ಸ್ಟಾರೆಲ್ಲ ಇಟ್ಟು ನೀವೇ ಕಟ್ಟಿಂಗ್ಸ್ ಎಲ್ಲ ಮಾಡ್ಕೊಂಡು ಸ್ಟಾರ್ ಅದು ಕಟ್ ಮಾಡೋದಕ್ಕೆ ಹೋದೆ, ಅದು ಬರಲಿಲ್ಲ ನನಗೆ, ಟೈಮ್ ಆಗಿಬಿಡುತ್ತೆ ಅಂತ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ.
ಒಂದು ಪುಟಾಣಿ ಗೊಂಬೆ ಇಕ್ಕಿದ್ದೀನಿ, ಆ ಕಡೆ ಪುಟಾಣಿದು ಇದಿಕ್ಕಿದ್ದೀನಿ. ನಮ್ಮ ಡೋರ ಅಂತೂ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಂದರೆ ಸಖತ್ತು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಇವತ್ತು ಕ್ರಿಸ್ಮಸ್ ಡೇ ದಿನ ಮತ್ತೆ ಡ್ರೆಸ್ ಹಾಕ್ಬಿಟ್ಟು ಎಲ್ರಿಗೂ ಸಹಿತ ಚಾಕ್ಲೇಟ್ ಕೊಟ್ಕೊಂಬರೋದಕ್ಕೆ ಹೇಳ್ತೀನಿ. ನೋಡೋಣ ಹೇಗಾಗುತ್ತೋ ಹಾಗೆ ಎಲ್ಲ ಪಾಪನ ರೆಡಿ ಮಾಡಿಬಿಟ್ಟು ಇದು ಮಾಡ್ತೀನಿ. ಓಕೆ ಬನ್ನಿ, ನಮ್ಮ ಡೋರನ್ನು ತೋರ್ತೀನಿ ನೋಡಿ. ಡೋರನ್ನು ಇವಾಗ ಫೈನಲಾಗಿ ರೆಡಿ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಕಾಣ್ತಾ ಇದ್ದಾಳೆ ನೋಡಿ. ಮೀಶೋದಲ್ಲಿ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ದೊಡ್ಡ ಸೈಜ್ ತೊಗೊಳ್ಳಿ, ನೆಕ್ಸ್ಟ್ ಇಯರ್ಗೂ ಸ್ವಲ್ಪ ಬಾಳಿಕೆ ಬರಬೇಕಲ್ವ. ಒಂದೇ ಸರಿ ಹಾಕ್ಬಿಟ್ರೆ ಸ್ವಲ್ಪ ಅದು ಯೂಸ್ಫುಲ್ ಆಗೋದಿಲ್ಲ, ಡೈಲಿ ಏನು ಹಾಕೋದಕ್ಕಾಗೋದಿಲ್ಲ. ಇದು ಡೈಲಿನೂ ಹಾಕ್ಬೋದು. ಸ್ವಲ್ಪ ಸಾಫ್ಟಾಗಿ ಉಲ್ಲನ್ ಥರ ಇದೆ, ರೆಡ್ ಕಲರು ಸ್ವೆಟರ್ ಥರ ಇದೆ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಲೈಟ್ ವೆಯ್ಟು ತುಂಬ ಚೆನ್ನಾಗಿದೆ ಮಾತ್ರ. ಔಟ್ಸೈಡ್ ಎಲ್ಲಾರು ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ. ಟೋಪಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಷ್ಟ ಆಯಿತು. ಅದು ಗೊಂಬೆ, ಪುಟಾಣಿ ಗೊಂಬೆ ಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ಕತ್ತಿಗೆ ಹಾಕೊಳ್ಳೋದು ಇದು ಕೊಟ್ಟಿದ್ದಾರೆ. ಇದು ಏನಪ್ಪ ಅಂತಂದರೆ ಚಾಕ್ಲೇಟೆಲ್ಲ ಇಡೋದಕ್ಕೆ ಅದೆಲ್ಲ ಕೊಟ್ಟಿದ್ದಾರೆ ನೋಡಿ. ಬ್ಯಾಗು, ಪುಟಾಣಿ ಬ್ಯಾಗ್ ಇದೆ, ಚೆನ್ನಾಗಿದೆ. ಬನ್ನಿ ಇವಾಗ ಹೇಗೆಲ್ಲ ಫೋಟೋಶೂಟ್ ಮಾಡ್ತೀವಿ ಮತ್ತು ಡೋರಾ ಹೇಗೆಲ್ಲ ಇದು ಮಾಡ್ತಾಳೆ ನೋಡೋಣ, ಸಪೋರ್ಟ್ ಮಾಡ್ತಾಳೆ ಅಂತ ಫೈನಲಾಗಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗೆ ಅನಿಸುತ್ತೋ ಹಾಗೆ. ಬಲೂನ್ಸ್ ಎಲ್ಲ ಅವರೇ ಕೊಟ್ಟಿದ್ದರು, ಮೀಶೋದಲ್ಲೇ ಕೊಟ್ಟಿದ್ದರು, ಅದನ್ನೇ ಹಾಕ್ತಾಯಿದ್ದೀನಿ. ನಮ್ಮ ಡೋರಾ ಅಂತೂ ಹೆವಿ ಖುಷಿ, ಏನೇನೋ ಹಾಕ್ಬಿಟ್ಟಿದ್ದಾಳೆ, ಏನೇನೋ ಮಾಡ್ತಾಯಿದ್ದಾಳೆ ಅಂತ. ಒಂದೊಂದು ಟೈಮ್ ನಿಲ್ತಾನೂ ಇರಲಿಲ್ಲ, ಅದೇ ಬೇರೆ ಭಯ ಆಗ್ತಾಯಿತ್ತು, ಹೆಂಗೆ ಬರುತ್ತೆ ಏನೋ ಅಂತ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ನೀವು ಸಹಿತ ನೋಡಿ ಸಪೋರ್ಟ್ ಮಾಡಿ, ನಮ್ಮ ಪಾಪಗೆ ವಿಶ್ ಮಾಡಿ.
ಹ್ಞೂ. ಏಯ್.
ಅವಳು ಇದರ ಕುತ್ಕೊತಾರೆ ಇಲ್ಲ ಇದು ಹಂಗೆ ಡೋರ
ಹಾಂ ಚಿನ್ನಿ.
ನೀನೇನಾರು ಮಾಡ್ಕೊಳಂಬ ಬಾಯ್. ಇದೇನು ಹಾಸಿಗೆ ಮಾಡ್ಕೊಂಡಿರಿ ಕುತ್ಕೋರಿ.
ಬೆಡ್.
ಇವಳೇನು ಹಿಂಗೆ ಆಡ್ತಾಳೆ ಇವತ್ತು?
ನಗಾಡ್ತಾಳೆ ಇಲ್ಲಿ ಇನ್ನು.
ಇಲ್ಲ ನೋಡಿ ಡೋರ.
ಚಿನ್ನಿ ಅಕ್ಕ.
ಹಾ ಈಗ ಹಿಂಗೆ ಇಟ್ಕೊ ಇದನ್ನ ಎಲ್ಲಿ ಇಟ್ಕೋತೀಯ? ಹಿಂಗೆ ಇಟ್ಕೋ. ತಗೋ ತಗೋ.
ಬಾಯಿಗೆ ಇಟ್ಕೊಳಂಗಿಲ್ಲ.
ಏ ಹೋಗಲೇ ಎದ್ದ.
ಏಯ್ ಚಿನ್ನಿ.
ಟೇಪ್ ಇತ್ತಲ್ಲ.
ಚಿನ್ನಿ ಆಡ ಬಿಡಿ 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 ಬಿಡಿ.
ಅಮ್ಮ ಅಪ್ಪ ಅಪ್ಪ ಅಂತವಳು. ಹ್ಞೂ ಹ್ಞೂ ಹ್ಞೂ
ನೋಡಿದ್ರೆ ಫ್ರೆಂಡ್ಸ್, ನಮ್ಮ ಡೋರ ಫಸ್ಟ್ ಟೈಮ್ ಅಪ್ಪ ಅಂತ ಕರೆದಿದ್ದಾಳೆ. ಖುಷಿ ಆಯಿತು. ಒಂಥರ ಕ್ಯೂಟ್ ಮಾತಲ್ಲ, ಅಪ್ಪ ಅಂತಾಳೆ. ಅಮ್ಮ ಅಂತ ಕರೆಯೋದೇ ಇಲ್ಲ, ಅದೇನೋ ನನಗೆ ಇದಾಗ್ತೈತೆ, ಭಯ ಆಗ್ತೈತೆ. ಅಮ್ಮ ಅಂತ ಯಾವಾಗ ಕರಿತಾಳೆ ಏನೋ ಗೊತ್ತಿಲ್ಲ. ನಿಮ್ಮ ಮಕ್ಕಳು ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಶು ಏನು ಅಮ್ಮ ಅಂತಲೇ ಕರೆದಿಲ್ಲ, ಈ ಮಗು ಒಂಥರ ಡಿಫ್ರೆಂಟ್ ಅಪ್ಪ ಅಂತ ಒಂದು ಕ್ಯೂಟ್ ಸ್ಮೈಲ್ ಕೊಟ್ಬಿಟ್ಟು ಹೇಳ್ತಾ ಇದ್ಲು. ಫೋಟೋಶೂಟ್ ಏನೋ ಫೈನಲಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಲಾಸ್ಟಲ್ಲಿ ಆದರೆ ಹಾಕ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಫೋಟೋಶೂಟ್ ಬಂದಿದೆ ಏನು ಅಂತ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ. ಹೇಗೋ ಆಯಿತು. ಮತ್ತಿನ್ನೊಂದು ಸರಿ ಮಲಗಿಸ್ಬಿಟ್ಟು ಒಂಥರ ಇನ್ನೂ ಒಂದು ಇನ್ಸ್ಟಾಗ್ರಾಮ್ಗೆ ರೀಲ್ ಬೇಕಿತ್ತು, ಅದು ಮಾಡೋಣ ಅಂತ ಸ್ವಲ್ಪ ಅವಾಗವಾಗ ಸಮಾಧಾನ ಮಾಡೋದು, ಮತ್ತು ಫೋಟೋಶೂಟ್ ಮಾಡೋದಕ್ಕೆ ಮಲಗಿಸೋದು. ಅವಳು ಮಲ್ಕತ್ತಾನೆ ಇಲ್ಲ, ಅದ್ರ ಮೇಲೆ ಒಳಗಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಗರುತ್ತಿದ್ಲು. ಎಲ್ಲಿ ಬೀಳ್ತಾಳೋ ಅಂತ, ಹಿಂದ್ಗಡೆ ಬೇರೆ ಗೋಡೆ ಹತ್ರ ಇತ್ತು ಅಲ್ವಾ, ಗೋಡೆಗೆ ಎಲ್ಲಿ ಹೊಡ್ಕೊಂಡ್ಬಿಡ್ತಾಳೋ ಅಂತ ಅದೇ ಒಂದು ಹೆವಿ ಭಯ ಇತ್ತು. ಇವಾಗೇನೋ ಫೈನಲಾಗಿ ನಾನು ಯೂಟ್ಯೂಬ್ಗೆ ಎಷ್ಟು ಬೇಕೋ ಅಷ್ಟು ವಿಡಿಯೋನ ಶೂಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ, ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್. ಇಷ್ಟ ಆಯಿತಾ ನಮ್ಮ ಪಾಪುದು ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಇದೇ ರೀತಿ ಮೀಶೋದಲ್ಲಿ ಮುಂಚೆಲ್ಲ ತರಿಸಿಟ್ಕೊಂಡಿದ್ರೆ ಒಳ್ಳೆಯದು. ಇವಾಗ ಇನ್ನೇನಾಗೋದಿಲ್ಲ ಅಲ್ವಾ, ನೆಕ್ಸ್ಟ್ ಇಯರಿಂದ ಮುಂಚೆಲ್ಲ ತರಿಸಿಟ್ಕೊಳ್ಳಿ. ಪಾಪ ನಮ್ಮಮ್ಮ, ಸಾಗರು, ನನ್ನ ತಮ್ಮ ಎಲ್ಲ ಪಾಪನ ಆಟಾಡಿಸಿ ಆಟಾಡಿಸಿ ಅವರು ಇದಾಗಿಬಿಟ್ಟಿದೆ, ಗಂಟ್ಲು ನೋವಾಗ್ಬಿಟ್ಟಿದೆ. ಪಾಪು ಪಾಪು ಡೋರಾ ಡೋರಾ ನೋಡು ಅಂತ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಯಶಿಕಾ ಜೊತೆ ನೋಡಿ ಹೆಂಗೆ ಕುಂತಿದ್ದಾಳೆ ಅಂತ, ಕ್ಯೂಟಾಗಿ ಕುಂತಿದ್ದಾಳೆ. ಕುಂತಿದ್ದಾನೆ ಅಂತ ಹೇಳೋದಕ್ಕೆ ಹೋಗಿದೆ ನಾನಂತೂ, ಕುಂತಿದ್ದಾಳೆ. ಆ ಡೋರಾ ಒಂಥರ ಗಂಡು ಪಾಪ ಥರ ಕಾಣ್ತಾ ಇದ್ದೆ ಅಲ್ವಾ ಫ್ರೆಂಡ್ಸ್ ನೋಡೋದಕ್ಕೆ ಇವತ್ತು. ಆ ಯಶಿಕಾ ಅಮ್ಮ ನನ್ನ ಹತ್ರ ತರ್ಸಮ್ಮ ಅಂತ ಹೇಳ್ಬಿಟ್ಟು ಹೊಸ ಫ್ರಾಕ್ ಹಾಕ್ಕೊಂಡು ಅವಳೇ ಬಂದಿದ್ದಾಳೆ. ಇವಾಗ ರಗ್ ಮೇಲೆ ಒಳಗಡೆ ಸ್ವಲ್ಪ ಫೋಟೋ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಹಾಕಿ ನೋಡಿದೆ, ಹಾಗೆ ತುಂಬ ಕ್ಯೂಟಾಗಿ ಬರ್ತಾಯಿತ್ತು, ಚೆನ್ನಾಗಿತ್ತಲ್ಲ ಅಂತ ನಾನು ಇವಾಗ ಹಾಕಿದ್ದೀನಿ. ಫೋಟೋಸ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ಏನು ಅಂತ ಹೇಳಿ. ಒಂಥರ ಸ್ಮೈಲ್ ಮಾಡ್ತಾಯಿದ್ಲು ಇವತ್ತು, ಏನು ಜಾಸ್ತಿ ರೋದನೆ ಕೊಡಲಿಲ್ಲ, ಜಾಸ್ತಿ ಹೇಳೋದು ಮಾಡಲಿಲ್ಲ. ಕ್ಯೂಟ್ ಕ್ಯೂಟ್ ಫೋಟೋಸನ್ನು ಕೊಟ್ಟಿದ್ದಾಳೆ. ನಾನು ನಿಮಗೆ ಹಾಕ್ತಾ ಹೋಗ್ತೀನಿ ಇವಾಗ, ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ರೀಲ್ ಹಾಕಿದ್ದೀನಿ, ನೋಡಿಲ್ಲ ಅಂತ ನೋಡಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ ರೀಲನ್ನು ನೋಡ್ಬೋದು. ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ, ಯೂಟ್ಯೂಬಲ್ಲೂ ಸಹಿತ ಇವಾಗ ಡೈಲಿ ವೀಡಿಯೋಸನ್ನು ಹಾಕ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಯೂಟ್ಯೂಬ್ ಅಂತೂ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಫಸ್ಟು ನಾನು ಯೂಟ್ಯೂಬೇ ಇಷ್ಟ, ಯೂಟ್ಯೂಬ್ ಅಂತೂ ಯಾವತ್ತೂ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಯೂಟ್ಯೂಬೇ ಜಾಸ್ತಿ ನಾನು ಇಷ್ಟಪಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ಒಂದು 15 to 20 second ಒಳಗಡೆ ನಾನು ವಿಡಿಯೋ ಹಾಕಿದ್ದೀನಿ. ಫೈನಲಾಗಿ ಫೋಟೋಶೂಟ್ ಎಲ್ಲ ಆಯಿತು ಫ್ರೆಂಡ್ಸ್. ಹೇಗೆ ಬಂದಿದೆ ಏನು ಅಂತ ಹೇಳ್ತಾ ಹೋಗ್ತೀನಿ ನೋಡಿ ಇವಾಗ, ನೀವು ಸಹಿತ ಎಂಜಾಯ್ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ಫೋಟೋಶೂಟ್ ಎಲ್ಲ ಆಯಿತು. ಇವಾಗ ಬಂದಿದ್ದೀನಿ ಜಸ್ಟು.
ಪಾಪು ಅಲ್ಲೇ ಹೊರಗಡೆ ಅಮ್ಮ ಎತ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಹೇಗಾಯಿತು ಏನು ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಹೊರಗಡೆ ತುಂಬ ಬೆಳಕಿಗೆ ಸಖತ್ತಾಗಿ ಬಂದಿದೆ. ಎಷ್ಟು ಇಷ್ಟು ಕ್ಯೂಟಾಗಿ ಕಾಣ್ತಾಳೆ ಅಂತಲೇ ಗೊತ್ತಿಲ್ಲ, ಸೇಮ್ ಬಾಯ್ ಥರ ಕಾಣ್ತಾ ಇದ್ದಾಳೆ. ಆ ಕ್ರಿಸ್ಮಸ್ ಡ್ರೆಸ್ಸನ್ನು ನೋಡ್ತಾ ಇದ್ರೆ ರೆಡ್ ಕಲರು ಒಳ್ಳೆ ಕ್ಯೂಟಾಗಿ ಮುದ್ದಾಡಬೇಕು ಅಂತ ಅನ್ನಿಸ್ತಾ ಇತ್ತು. ನಾನಂತೂ ಫೋಟೋಸ್ ಎಷ್ಟು ತೆಕ್ಕೊಂಡಿದ್ದೀನಿ ಏನೋ, ಸ್ಟೋರೇಜ್ ಫುಲ್ ಆಗ್ಬೋದು ಅಷ್ಟು ತೆಕ್ಕೊಂಡಿದ್ದೀನಿ. ಬೆಳೆದಿದ್ದೆಲ್ಲ ಡಿಲೀಟ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಡೋರದು ಫೋಟೋಶೂಟ್ ತುಂಬ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಹಾಂ, ಬಟ್ಟೆ ಎಲ್ಲ ರಿಮೂವ್ ಮಾಡಿಬಿಟ್ಟು ಮಾಮೂಲಿ ಡ್ರೆಸ್ ಹಾಕಿದ್ದೀನಿ, ಟೀ ಶರ್ಟ್ ಹಾಕಿದ್ದೀನಿ. ಅದರಲ್ಲಿ ಅವಳಿಗೆ ಸೆಟ್ ಆಗ್ತಾನೆ ಇಲ್ಲ, ಅಯ್ಯೋ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಚಳಿಗಾಲಕ್ಕೂ ಸಹಿತ ನೀವು ಡೈಲಿ ಯೂಸ್ ಮಾಡ್ಬೋದು. ನಾನು ಡೈಲಿ ಏನು ಯೂಸ್ ಮಾಡೋದಿಲ್ಲ. ನೆಕ್ಸ್ಟ್ ಇಯರ್ ಬರುತ್ತೆ ಅಲ್ವಾ, ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೆ. 9 month 6 month 9 6 month to 9 ಮಂತ್ವರೆಗೂ ತೊಗೊಂಡಿದ್ದೆ. ಅದು 2 ವರ್ಷದ ಮಗುವರೆಗೂ ಆಗುತ್ತೆ. ನೆಕ್ಸ್ಟ್ ಇಯರ್ ನಾನು ಬೇಕಾಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಬನ್ನಿ, ಕ್ರಿಸ್ಮಸ್ ಡೇ ದಿನ ನಿಮಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ ಫ್ರೆಂಡ್ಸ್. ನಾಳೆನೇ ಅಪ್ಲೋಡ್ ಆಗುತ್ತೆ. ಹೇಗೆ ಬಂದಿದೆ ಏನು ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತಾ ಹೋಗ್ತೀನಿ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ನನ್ನ ಒಂದು ಚಾನಲ್ ವಾಪಸ್ ಬಂತು ಅಲ್ವಾ, ಅದಕ್ಕೋಸ್ಕರ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ನಿಮಗೆ ಹೇಗನ್ನಿಸ್ತು? ನನ್ನ ಮಿಸ್ ಮಾಡ್ಕೊಳ್ತಿದ್ರಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಇನ್ಸ್ಟಾಗ್ರಾಮಿಗೆ ಬರೀ ವಿಡಿಯೋ ಆಗ್ತಾ ಇದೆ, ಮತ್ತು ಯೂಟ್ಯೂಬ್ ಕಡೆಯಿಂದ ಯಾರು ಮೆಸೇಜ್ ಮಾಡ್ತಾವ್ರೆ ಏನೋ ನೋಡೋದಕ್ಕೆ ಆಗ್ತಾ ಇರಲಿಲ್ಲ ನನ್ನ ಒಂದು ಇದರಿಂದ, ಯೂಟ್ಯೂಬಿಂದ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ ಫ್ರೆಂಡ್ಸ್. ನನಗಂತೂ ಚಾನಲ್ ಬರೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಫೈನಲಾಗಿ ಎಲ್ಲ ಸರಿ ಹೋಗಿ ಇವಾಗ ಯೂಟ್ಯೂಬನ್ನು ಡೈಲಿ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ವಿಡಿಯೋ ಮಾಡ್ದಿದ್ದಕ್ಕೆ ಸಾರಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಕೇಳೋದಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಬಿಟ್ಟು, ನನಗೆ ಈ ಡ್ರೆಸ್ಸು ಕಂಫರ್ಟಬಲ್ ಆಗೋದಿಲ್ಲ, ಯಾಕೆಂತಂದರೆ ಪಾಪುಗೆ ಆವಾಗವಾಗ ಫೀಡಿಂಗ್ ಮಾಡ್ತಾ ಇರಬೇಕಾಗುತ್ತೆ. ನೈಟ್ ಡ್ರೆಸ್ಸನ್ನು ಹಾಕ್ಕೊಂಡು ಸ್ವಲ್ಪ ಊಟ ತಿನ್ಕೊಂಡು ಮಲ್ಕೋಬೇಕು. ಸಂಜೆ ನಾನು ವಿಡಿಯೋ ಶೂಟ್ ಮಾಡಿರೋದು ಹತ್ತತ್ರ ಸಂಜೆಯಿಂದಲೇ ನಮ್ಮ ಮನೆಯವರೆಲ್ಲರೂ ಸಹಿತ ಮನೆಗೆ ಬರೋದು. ಸಾಗರ್ ಆಗಿರಲಿ, ಅವ್ರು ಸ್ಕೂಲಿಂದ ಬರ್ತಾರೆ. ಮತ್ತು ಸಾಗರ್ ಹತ್ರ ಆದರೆ ಅವನು ಹಿಂಗೆ ಹಿಂಗೆ ಕೈ ಇದು ಮಾಡ್ತಾ ಇರ್ತಾನೆ. ಅವನಂತೂ ಎಷ್ಟು ಇದು ಮಾಡ್ದ ಅಂದರೆ, ಏ ಚಿನಿ ಚಿನಿ ಅಂತಕ್ಕೆ ಅವ್ನು ನೋಡೋದು, ನಾನು ಕರೆಕ್ಟಾಗಿ ಫೋಟೋಸನ್ನು ತೆಕ್ಕೊಳ್ಳೋದು, ಆ ಥರ ಆಗ್ತಾಯಿತ್ತು. ಚೆನ್ನಾಗಿತ್ತು ಒಂಥರ ಅವಳು ನಗಾಡೋದು ನೋಡಿ. ಮತ್ತು ಅಪ್ಪ ಅಂತ ಕರೆದಿದ್ದಾಳೆ ನೋಡಿದ್ದೀರಾ ಫ್ರೆಂಡ್ಸ್? ಅಪ್ಪ ಅಂತ ಫಸ್ಟ್ ಟೈಮ್ ಕರಿತಾ ಹಿಡ್ದು ಒಂದು ಎರಡು ಸರಿನೇನೋ ಕರೆದಿದ್ದಾಳೆ. ಖುಷಿ ಆಯಿತು, ಕೇಳಿಸ್ಕೊಂಡು ಒಂಥರ ಖುಷಿ ಆಯಿತು. ಅಮ್ಮ ಅಂತ ನೀಟಾಗಿ ಅಮ್ಮ ಅಂತ ಕರೆದಿಲ್ಲ, ಆದರೆ ಅಪ್ಪ ಅಂತ ಕರೆದಿದ್ದಾಳೆ. ನಿಮ್ಮ ಮಕ್ಕಳು ಯಾರಾದರೂ ಈ ಥರ ಕರೆದಿದ್ದಾರಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಮ್ಮ ಅಂತ ಸ್ಪಷ್ಟನೆ ಮಾಡಿ ಯಾವತ್ತೂ ಕರೆದಿಲ್ಲ. ಅಳ್ಬೇಕಾದ್ರೆ ಅಮ್ಮ ಅಮ್ಮ ಅಂತ ಇರ್ತಾಳೆ ಹೊರತು ಅಪ್ಪ ಅಂತ ಸ್ಪಷ್ಟವಾಗಿ ಕರಿತಾಳೆ. ವಿಡಿಯೋ ನೋಡಿ ಹೆವಿ ಖುಷಿ ಆಯಿತು ನನಗಂತೂ. ರಂಗ ನೋಡಿ ಪಾಪ ಅವ್ನಿಗೆ ಎಷ್ಟು ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಇಷ್ಟೇ ತಡ ಮಾಡೋದಿಲ್ಲ, ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆಯಿಂದ ಒಂದೊಳ್ಳೆ ಹೊಸ ವಿಡಿಯೋ ಬರುತ್ತೆ ಅಂತ ನಿಮಗೆ ಭರವಸೆ ಕೊಟ್ಟೇ ಕೊಡ್ತೀನಿ. ಎಷ್ಟೊಂದು ವಿಡಿಯೋಸ್ ಮಾಡಬೇಕು, ಎಷ್ಟೊಂದು ಇನ್ಫಾರ್ಮೇಷನ್ ಕೊಡಬೇಕು, ತುಂಬ ಜಾಸ್ತಿನೇ ಇದೆ. ನಾಳಿನ ವಿಡಿಯೋಗಳಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. Lots of love.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಫೋಟೋಶೂಟ್ ಬಂದಿದೆ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ. ಮ್ಯೂಸಿಕ್ ಹಾಕೋದಕ್ಕಾಗೋದಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಮ್ಯೂಸಿಕ್ ಎಲ್ಲ ಹಾಕ್ತೀನಿ, ಇದರಲ್ಲಂತೂ ಹಾಕೋದಕ್ಕಾಗೋದಿಲ್ಲ. ಅದಕ್ಕೆ ಹಾಗೆ ಫೋಟೋಸ್ ಯಾವ ರೀತಿಯಾಗಿ ಬಂದಿದೆ ಪಾಪುದು ಬೇಬಿದು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you. Cute ಕ್ಯೂಟಾಗಿರೋ photoshoot ಬಂದಿದೆ. ನಿಮ್ಮ ಮಕ್ಳಿಗೂ ನೀವು ಸಹಿತ ಎಂಜಾಯ್ ಮಾಡ್ಬೋದು. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು ಮಾತ್ರ. ನಮ್ಮ ಪಾಪದ ಫೋಟೋಶೂಟ್ ಎಲ್ಲ ತೆಗ್ದು ಒಂದು ಸ್ವಲ್ಪ ಮನಸ್ಸು ಯಾಕೋ ಹಗುರ ಆಯಿತು. ತುಂಬ ಇತ್ತೀಚೆಗೆ ಸಖತ್ತು ಬೇಜಾರಾಗ್ತಾಯಿತ್ತು. ಇವತ್ತು ಸ್ವಲ್ಪ ಎಂಜಾಯ್ ಮಾಡಿದೆ ನಮ್ಮ ಡೋರ ಜೊತೆನೇ ಸೇರಿಕೊಂಡು. ಹೇಗೆ ಬಂದಿದೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ರೀತಿಯಾಗಿ ಫೋಟೋಶೂಟ್ ತೆಗ್ದಿದ್ದೀನಿ. ಒಂಥರ ಕ್ಯೂಟಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. Lots of love.